ನಮಸ್ಕಾರ. ವಚನ ಸಾಹಿತ್ಯದ ಆಳವಾದ ಲೋಕಕ್ಕೆ ಮತ್ತೊಮ್ಮೆ ಸ್ವಾಗತ. ನಾವು ಹಿಂದಿನ ಚರ್ಚೆಗಳಲ್ಲಿ ಬಸವಣ್ಣನವರು, ಅಲ್ಲಮ ಪ್ರಭುಗಳು, ಹೀಗೆ ಹಲವು ಶರಣರ ವಿಚಾರಧಾರೆಗಳನ್ನು ನೋಡಿದೆವಲ್ವಾ?
ಹೌದು.
ಇಂದು ಆ ಪರಂಪರೆಯಲ್ಲೇ ಹೇಗೆ ಹೇಳೋದು, ಅತ್ಯಂತ ವಿಶಿಷ್ಟವಾದ, ತೀಕ್ಷ್ಣವಾದ ಒಬ್ಬ ವ್ಯಕ್ತಿತ್ವದ ಕಡೆ ಗಮನ ಹರಿಸೋಣ. ಅವರೇ akkamahadevi.
ಖಂಡಿತ.
ಕನ್ನಡ ಸಾಹಿತ್ಯದಲ್ಲಿ ನೋಡಿ, ಆಕೆಯನ್ನ ಮೊದಲ ಕವಯತ್ರಿ ಅಂತಲೂ ಗುರುತಿಸ್ತಾರೆ. ಆದರೆ ಅದರ ಆಚೆಗೆ ಆಕೆ ವಚನಗಳಲ್ಲಿ ಒಂದು ಆಳವಾದ, ವೈಯಕ್ತಿಕವಾದ, ಕೆಲವೊಮ್ಮೆ ಸಮಾಜವನ್ನೇ ನೇರವಾಗಿ ಪ್ರಶ್ನಿಸುವಂಥ ಒಂದು ಭಾವತೀವ್ರತೆ ಇದೆ.
ಹೌದು, ಬಹಳ ತೀವ್ರವಾದ ಭಾವ ಅದು.
ಸೊ ನಮ್ಮ ಇವತ್ತಿನ ಚರ್ಚೆಯ ಮುಖ್ಯ ಫೋಕಸ್ ಏನಪ್ಪಾ ಅಂದ್ರೆ, ಅಕ್ಕನ ವಚನಗಳಲ್ಲಿ ಈ ಸತಿಪತಿ ಭಾವ ಇದೆಯಲ್ಲ, ಅದು ಹೇಗೆ ರೂಪುಗೊಂಡಿದೆ, ಹೇಗೆ ಅಭಿವ್ಯಕ್ತಗೊಂಡಿದೆ ಅನ್ನೋದನ್ನ ನೋಡೋದು.
ಸರಿ.
ಅಕ್ಕಮಹಾದೇವಿಯವರ ಕೆಲವು ಆಯ್ದ ವಚನಗಳು ಮತ್ತೆ ಅವುಗಳ ಮೇಲಿನ ಕೆಲವು ವಿಶ್ಲೇಷಣೆಗಳನ್ನು ಆಧರಿಸಿ, ಅಂದ್ರೆ ಲೌಕಿಕ ಪತಿಯನ್ನ ನಿರಾಕರಿಸಿ ಅಲೌಕಿಕನಾದ ಚನ್ನಮಲ್ಲಿಕಾರ್ಜುನನನ್ನೇ ತನ್ನ ಗಂಡ ಅಂದ್ಕೊಂಡು ಆ ಸಂಬಂಧವನ್ನ ಆಕೆ ಹೇಗೆ ಕಟ್ಟಿಕೊಟ್ಲು, ಅದನ್ನ ಅರ್ಥ ಮಾಡ್ಕೊಳ್ಳೋಣ. ಸಮಾಜದ ಚೌಕಟ್ಟುಗಳನ್ನೆಲ್ಲ ಮೀರಿ ಆಕೆ ರೂಪಿಸಿಕೊಂಡ ಈ ಒಂದು ಆಧ್ಯಾತ್ಮಿಕ ದಾಂಪತ್ಯ, ಇದರ ವಿಶೇಷತೆ ಏನು? ಬನ್ನಿ, ಈ ಒಂದು ಕುತೂಹಲಕಾರಿ ವಿಷಯವನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ ನೋಡೋಣ.
ಮೊದಲಿಗೆ ಈ ವಚನ ಚಳುವಳಿಯ ವಿಶಾಲವಾದ ಕ್ಯಾನ್ವಸ್ ಇದೆಯಲ್ಲ, ಅದರಲ್ಲಿ akkamahadevi ಯಾಕೆ ಇಷ್ಟು ಬೇರೆಯಾಗಿ, ಪ್ರತ್ಯೇಕವಾಗಿ ನಿಲ್ಲುತ್ತಾರೆ? ಆಕೆ ವ್ಯಕ್ತಿತ್ವ, ಆಕೆ ವಚನಗಳ ಶಕ್ತಿ, ಇದರ ಬಗ್ಗೆ ಸ್ವಲ್ಪ ಹೇಳಿ.
ಖಂಡಿತ. ಅಕ್ಕನ ವಿಶೇಷತೆ ಅನ್ನೋದು ಅದು ಹಲವು ಮುಖಗಳದ್ದು. ಮೊದಲನೇದಾಗಿ ನೀವು ಹೇಳ್ದಾಗೆ ಕನ್ನಡದ ಮೊದಲ ಕವಯತ್ರಿ ಎಂಬ ಒಂದು ಹೆಗ್ಗಳಿಕೆ ಇದೆ. ಆದ್ರೆ ಅದಕ್ಕಿಂತ ಮುಖ್ಯವಾಗಿ ಆಕೆಯ ಕಾವ್ಯ ಬರೀ ಪಂಡಿತರಿಗಾಗಿ ಬರೆದಿದ್ದಲ್ಲ.
ಹೌದು.
ಅದು ಅನುಭವದಿಂದ ಬಂದಿದ್ದು, ತೀವ್ರವಾದ ವೈಯಕ್ತಿಕ ನೋವು, ಹುಡುಕಾಟ, ಅದರಿಂದ ಹುಟ್ಟಿದ್ದು. ಹಾಗಾಗಿ ಅದು ಹೃದಯದಿಂದ ಬಂದ ಮಾತು, ನೇರವಾಗಿ ತಟ್ಟುತ್ತೆ.
ನೇರವಾಗಿ ತಟ್ಟುತ್ತೆ.
ಇನ್ನೊಂದು ಮುಖ್ಯ ಅಂಶ ಅಂದ್ರೆ ಆಕೆಯ ವಚನ ಚಳುವಳಿಯಲ್ಲಿದ್ದ ಇತರ ಶರಣ ಶರಣೆಯರಿಗಿಂತ ಒಂದು ಭಿನ್ನವಾದ ನಿಲುವನ್ನು ತಗೊಂಡಿದ್ದು. ಮುಖ್ಯವಾಗಿ ಈ ಲಗ್ನ ಅಂದ್ರೆ ಮದುವೆ ಅನ್ನೋ ಒಂದು ಸಾಮಾಜಿಕ ವ್ಯವಸ್ಥೆಯನ್ನೇ ಆಕೆ ಪ್ರಶ್ನಿಸಿದ ರೀತಿ ಇದೆಯಲ್ಲ.
ಹೌದು ಹೌದು. ಮತ್ತೆ ಲೌಕಿಕ ಸಂಬಂಧಗಳನ್ನ ನಿರಾಕರಿಸಿ ಚನ್ನಮಲ್ಲಿಕಾರ್ಜುನ ಅಂತ ತನ್ನ ಆರಾಧ್ಯ ದೈವವನ್ನೇ, ಆ ಪರಮಾತ್ಮನನ್ನೇ ತನ್ನ ಪತಿಯಂತ ಸ್ವೀಕರಿಸಿ ಆ ಭಾವದಲ್ಲಿ ಸ್ಥಿರವಾಗಿ ನಿಂತದ್ದು, ಇದು ಆಕೆಯ ಅನನ್ಯತೆ.
ಹೌದು, ಇದು ನಿಜಕ್ಕೂ ಗಮನಿಸಬೇಕಾದ ವಿಷಯ. ಯಾಕಂದ್ರೆ ಸಾಮಾನ್ಯವಾಗಿ ವಚನಕಾರರು ಲೌಕಿಕ ಬದುಕನ್ನ, ದಾಂಪತ್ಯವನ್ನ ಆಧ್ಯಾತ್ಮಕ್ಕೆ ಪೂರಕವಾಗಿಯೇ ಕಂಡಿದ್ರು ಅಲ್ವಾ?
ಹೌದು, ಸಾಮಾನ್ಯವಾಗಿ ಹಾಗೇ ಇತ್ತು.
ಜೇಡರ ದಾಸಿಮಯ್ಯನವರ ಆ ಮಾತು ಇದೆಯಲ್ಲ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅಂತ. ಅಥವಾ ಬಸವಣ್ಣನವರ ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ.
ಈ ಮಾತುಗಳು ಅದನ್ನೇ ಹೇಳ್ತವೆ. ಆದ್ರೆ ಅಕ್ಕ ಈ ದಾರಿಯಿಂದ ಪೂರ್ತಿ ಬೇರೆಯಾದಳು. ಈ ಭಿನ್ನ ನಿಲುವಿನ ಬಗ್ಗೆ ಸ್ವಲ್ಪ ವಿವರಿಸಬಹುದಾ?
ಹೌದು, ಅದೇ ವಚನ ಚಳುವಳಿಯ ಒಟ್ಟಾರೆ ಆಶಯಕ್ಕೆ ಹೋಲಿಸಿದಾಗ ಅಕ್ಕನ ದಾರಿ ಸ್ವಲ್ಪ ಬೇರೆಯಾಗಿ ಕಾಣಿಸುತ್ತೆ. ಇತರ ಶರಣರು ಸಂಸಾರದಲ್ಲಿದ್ದುಕೊಂಡೇ ಆಧ್ಯಾತ್ಮಿಕ ಸಾಧನೆ ಮಾಡಬಹುದು, ಮಾಡಬೇಕು ಅಂತ ಹೇಳಿದ್ರೆ ಅಕ್ಕ ಲೌಕಿಕ ದಾಂಪತ್ಯದ ಅಡಿಪಾಯವನ್ನೇ ಪ್ರಶ್ನೆ ಮಾಡಿದ್ಲು.
ಅಡಿಪಾಯವನ್ನೇ.
ಆಕೆ ಸಾವು ಕೆಡುವ ಗಂಡರ ಬಗ್ಗೆ ಮಾತಾಡ್ತಾಳೆ. ಅಂದ್ರೆ ಹುಟ್ಟು, ಸಾವು, ರೋಗ, ವಯಸ್ಸು ಇವೆಲ್ಲದಕ್ಕೂ ಒಳಗಾಗುವ ನಶ್ವರರಾದ ಮಾನವ ಗಂಡಂದಿರನ್ನು ಆಕೆ ಬೇಡ ಅಂದ್ಲು.
ಇದು ಕೇವಲ ಒಬ್ಬ ವ್ಯಕ್ತಿಯನ್ನ, ಅಂದ್ರೆ ಕೌಶಿಕನನ್ನ ನಿರಾಕರಿಸಿದ್ದು ಮಾತ್ರ ಅಲ್ಲ, ಅದರ ಆಚೆಗೆ ಒಂದು ದೊಡ್ಡ ಅರ್ಥ ಇದೆ. ಮದುವೆ ಮೂಲಕ ಹೆಣ್ಣಿನ ಮೇಲೆ ಹೇರುವ ನಿರ್ಬಂಧಗಳು, ಅವಳ ಆಯ್ಕೆಯ ಸ್ವಾತಂತ್ರ್ಯವನ್ನ ಕಡೆಗಣಿಸುವ ವ್ಯವಸ್ಥೆ, ಅದನ್ನ ಆಕೆ ವಿರೋಧಿಸಿದಳು ಅಂತಲೂ ನಾವರ್ಥ ಮಾಡ್ಕೋಬೋದು. ಆ ನಿರಾಕರಣೆಗೆ ಒಂದು ತಾತ್ವಿಕ ನೆಲೆಗಟ್ಟು ಇತ್ತು.
ಹಾಗಾದ್ರೆ ಆಕೆ ನಿರಾಕರಣೆ ಅನ್ನೋದು ಕೇವಲ ನೆಗೆಟಿವ್ ಅಲ್ಲ, ಅದು ಒಂದು ಪಾಸಿಟಿವ್ ಆಯ್ಕೆಗೆ ದಾರಿ ಮಾಡಿಕೊಡ್ತು ಅಂತ ಅನ್ಸುತ್ತೆ. ಅಂದ್ರೆ ನಶ್ವರವಾದದ್ದನ್ನ ಬಿಟ್ಟು ಶಾಶ್ವತವಾದದ್ದನ್ನ ಆಕೆ ಆರಿಸಿಕೊಂಡ್ಲು.
ಖಂಡಿತ್ವಾಗಿಯೂ.
ಆ ಶಾಶ್ವತ ಗಂಡ ಯಾರು? ಚನ್ನಮಲ್ಲಿಕಾರ್ಜುನನನ್ನ ತನ್ನ ಪತಿಯಂತ ಆಕೆ ಹೇಳ್ಕೊಳ್ಳೋದನ್ನ ವಚನಗಳಲ್ಲಿ ನಾವು ಹೇಗ್ ಕಾಣಬಹುದು?
ಓ, ಅತ್ಯಂತ ಸ್ಪಷ್ಟವಾಗಿ ನೇರವಾಗಿ ಹೇಳ್ತಾಳೆ ನೋಡಿ. ಸಾವಿಲ್ಲದ, ಕೇಡಿಲ್ಲದ, ರೂಹಿಲ್ಲದ ಚೆಲುವಂಗೆ ಒಲೆದೆನವ್ವಾ ಅಂತ.
ಆಹಾ.
ಆ ಚೆಲುವ ಯಾರು? ಅವಳೇ ಹೇಳುವಂತೆ ಅವಳ ಆರಾಧ್ಯ ದೈವ ಚೆನ್ನಮಲ್ಲಿಕಾರ್ಜುನ. ಅವನು ಕೇವಲ ದೇವ್ರು ಪೂಜೆಗಿಟ್ಟ ಮೂರ್ತಿಯಲ್ಲ, ಅವನು ಆಕೆಯ ಗಂಡ.
ಗಂಡನೆ.
ಹೌದು, ಆನು ಚೆನ್ನಮಲ್ಲಿಕಾರ್ಜುನನಂಗೆ ಮಧುವಳಿಗೆ ಅಂದಾಗ ತಾನು ಆತನಿಗೆ ಮೀಸಲಾದ ವಧು ಅನ್ನುವ ಒಂದು ದೃಢವಾದ ನಂಬಿಕೆಯಲ್ಲಿ ಕಾಣುತ್ತೆ.
ಹ್ಮ್
ಇದನ್ನ ಬರೀ ಮಾತಲ್ಲಿ ಹೇಳಿದ್ದಲ್ಲ.
ಹ್ಮ್
ಕೌಶಿಕನ ಜೊತೆ ಲೌಕಿಕ ಮದುವೆ ಪ್ರಸ್ತಾಪ ಬಂದಾಗ ಆ ಸಂಬಂಧವನ್ನ ನಿರಾಕರಿಸಿ ಅಕ್ಷರಶಃ ಮನೆ ಬಿಟ್ಟು ಹೊರ ನಡೆದಳು ಅಂತ ಚರಿತ್ರೆ ಹೇಳುತ್ತೆ. ಇದು ಬಸವಣ್ಣೋರ್ ಹೇಳಿದ್ರಲ್ಲ, ನುಡಿದಂತೆ ನಡೆಯೆ ಅಂತ.
ಹೌದು, ಅದಕ್ಕೆ ಶ್ರೇಷ್ಠ ಉದಾಹರಣೆ.
ಹೌದು, ತನ್ನ ನಂಬಿಕೆಯನ್ನ ಬದುಕಿ ತೋರಿಸಿದ್ಲು. ಕಂಕಣ ಕೈಧಾರಗಟ್ಟಿ ಅಂತ ಶುರುವಾಗುವ ವಚನ ಇದೆಯಲ್ಲ, ಅದರಲ್ಲಿ ಲೌಕಿಕ ಮದುವೆರ ಶಾಸ್ತ್ರಗಳನ್ನೇ ತನ್ನ ಅಲೌಕಿಕ ಪತಿಯಾದ ಚೆನ್ನಮಲ್ಲಿಕಾರ್ಜುನನಿಗೆ ಅನ್ವಯಿಸಿ ಆ ಸಂಬಂಧಕ್ಕೆ ಒಂದು ದೈವಿಕ ಮುದ್ರೆ ಒತ್ತಾಳೆ.
ಆ ನುಡಿದಂತೆ ನಡೆದ ದಿಟ್ಟತನ ನಿಜಕ್ಕೂ ಬೆರಗು ಮೂಡಿಸುತ್ತೆ. ಕೇವಲ ವಚನ ಬರೆದಿದ್ದಲ್ಲ, ಅವರ ಬದುಕೇ ಒಂದು ಪ್ರತಿಭಟನೆ, ಒಂದು ಸಂದೇಶ ಆಗಿತ್ತು.
ಹೌದು ಹೌದು.
ಈ ಸತೀಪತಿ ಭಾವ ಇದೆಯಲ್ಲ, ಇದನ್ನ ವೀರಶೈವ ತತ್ವದ ಚೌಕಟ್ಟಿನಲ್ಲಿ ಹೇಗ್ ನೋಡ್ಬೋದು? ಶರಣಸತಿ ಲಿಂಗಪತಿ ಅನ್ನೋ ಒಂದು ಪರಿಕಲ್ಪನೆ ಇದೆಯಲ್ಲ, ಅದಕ್ಕೂ ಅಕ್ಕನ ನಿಲುವಿಗೂ ಹೇಗೆ ಸಂಬಂಧ ಕಲ್ಪಿಸ್ಬೋದು?
ಖಂಡಿತವಾಗಿಯೂ ಸಂಬಂಧ ಇದೆ. ವೀರಶೈವ ಸಿದ್ಧಾಂತದಲ್ಲಿ ಶರಣ ಸತಿ ಲಿಂಗಪತಿ ಅನ್ನೋದು ಒಂದು ಮುಖ್ಯವಾದ ಪರಿಕಲ್ಪನೆ. ಇದರ ಅರ್ಥ ಏನು ಅಂದ್ರೆ, ಸಾಧಕನಾದ ಶರಣ ಅಥವಾ ಶರಣೆ ತನ್ನನ್ನು ಸತಿಯ ಸ್ಥಾನದಲ್ಲಿ ಇಟ್ಕೊಂಡು ಪರಮಾತ್ಮನಾದ ಲಿಂಗವನ್ನ, ಅಂದ್ರೆ ಶಿವನನ್ನ ಪತಿಯಂತ ಭಾವಿಸಿ ಸಂಪೂರ್ಣವಾಗಿ ಶರಣಾಗೋದು.
ಇದೊಂದು ಆಧ್ಯಾತ್ಮಿಕ ಸಾಧನೆಯ ದಾರಿ.
ಓಕೆ.
ಇದೇ ರೀತಿಯ ಭಾವವನ್ನ ನಾವು ಬೇರೆ ಕಡೆನೂ ನೋಡ್ತೇವೆ. ವೈಷ್ಣವ ಭಕ್ತಿ ಪರಂಪರೆಯಲ್ಲಿ ಇದನ್ನ ಮಧುರ ಭಾವ ಅಂತ ಕರೀತಾರೆ. ಉದಾಹರಣೆಗೆ ಮೀರಾಬಾಯಿ.
ಹೌದು, ಮೀರಾಬಾಯಿ.
ಮೀರಾಬಾಯಿ ಕೃಷ್ಣನನ್ನ ತನ್ನ ಪತಿಯಂತನೇ ಭಾವಿಸಿ ಹಾಡ್ತಾಳೆ. ಆದ್ರೆ ಇಲ್ಲಿ ಒಂದು ಸೂಕ್ಷ್ಮ ವ್ಯತ್ಯಾಸ ಇದೆ ನೋಡಿ. ಪುರುಷ ಸಂತರು ತಮ್ಮನ್ನ ಸ್ತ್ರೀ ರೂಪದಲ್ಲಿ ಕಲ್ಪಿಸಿಕೊಂಡ ಭಗವಂತನನ್ನ ಪತಿ ಅಂತ ಕಾಣುವುದು ಒಂದು ರೀತಿ. ಆದರೆ ಅಕ್ಕಣ ಹಾಗೆ ಒಬ್ಬ ಸ್ತ್ರೀ ಸಾಧಕಿ ಸಹಜವಾಗಿಯೇ ತಾನು ಸತಿಯಾಗಿ ಭಗವಂತನನ್ನ ಪತಿ ಅಂತ ಭಾವಿಸೋದಿದೆಯಲ್ಲ,
ಅದು ಹೆಚ್ಚು ನೈಜ ಅನ್ಸುತ್ತೆ.
ಹೌದು, ಹೆಚ್ಚು ನೈಜವಾಗಿ, ಹೆಚ್ಚು ಸುಸಂಬದ್ಧವಾಗಿ ಕಾಣಿಸುತ್ತೆ. ಅದು ಕೇವಲ ಒಂದು ರೂಪಕ, ಒಂದು ಮೆಟಫರ್ ಆಗಿ ಉಳಿದೆ ಅವಳ ಬದುಕಿನ ನಿಜವೇ ಆಗಿಬಿಡುತ್ತೆ. ಹರಿಯೇ ನೀ ನನಗೆ ಗಂಡನಾಗಬೇಕೆಂದು ಅನಂತಕಾಲ ತಪಸ್ಸಿದ್ದೆ ನೋಡಾ ಅನ್ನುವ ಸಾಲುಗಳಲ್ಲಿ ಆ ತೀವ್ರತೆ ನಮಗೆ ಕಾಣುತ್ತೆ.
ಹೌದು, ಆ ನೈಜತೆ, ಆ ತೀವ್ರತೆ ಅಕ್ಕನ ವಚನಗಳಲ್ಲಿ ಎದ್ದು ಕಾಣುತ್ತೆ. ನೀವು ಮೀರಾಬಾಯಿಯ ಹೋಲಿಕೆ ತಂದಿದ್ದು ಕೂಡ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಈ ಸತಿಪತಿ ಭಾವದಲ್ಲಿ ಅಕ್ಕನ ನಿಷ್ಠೆ ಎಷ್ಟು ಗಟ್ಟಿಯಾಗಿತ್ತು ಅಂದ್ರೆ, ಆಕೆ ಲೌಕಿಕ ಮತ್ತು ಪಾರಮಾರ್ಥಿಕ ಅಂತ ಎರಡೂ ಗಂಡಂದಿರ ಕಲ್ಪನೆಯನ್ನೇ ತಿರಸ್ಕರಿಸ್ತಾಳೆ ಅಲ್ವಾ? ಆ ವಚನ ಇದೆಯಲ್ಲ, ಬಹಳ ತೀಕ್ಷ್ಣವಾಗಿದೆ ಅದು.
ಹೌದು, ಅತ್ಯಂತ ತೀಕ್ಷ್ಣವಾದ ಪ್ರಶ್ನೆ ಅದು. ಈ ಹಕ್ಕೊಬ್ಬ ಗಂಡನೆ, ಪರಕ್ಕೊಬ್ಬ ಗಂಡನೆ, ಲೌಕಿಕೊಬ್ಬ ಗಂಡನೆ, ಪಾರಮಾರ್ಥಕ್ಕೊಬ್ಬ ಗಂಡನೆ ಅಂತ ಕೇಳಿ ಈ ತರಹದ ದ್ವಂದ್ವ ಇದೆಯಲ್ಲ, ಇದು ಅನೈತಿಕ, ಇದು ಸಾಧ್ಯವೇ ಇಲ್ಲ ಅಂತ ಸ್ಪಷ್ಟಪಡಿಸ್ತಾಳೆ. ಒಬ್ಳು ಸತಿಗೆ ಇಬ್ರು ಪತಿಯೋರಿರೋಕೆ ಹೇಗೆ ಸಾಧ್ಯ? ಅವಳ ಪತಿ ಒಬ್ಬನೇ, ಅವನು ಚೆನ್ನಮಲ್ಲಿಕಾರ್ಜುನ ಮಾತ್ರ.
ಓ.
ಹಾಗಾಗಿ ನನ್ನ ಗಂಡ ಚೆನ್ನಮಲ್ಲಿಕಾರ್ಜುನ ದೇವರಲ್ಲದೆ ಮಿಕ್ಕಿನ ಗಂಡರೆಲ್ಲ ಮುಗಿಲ ಮರೆಯ ಬನ್ನದ ಬೊಮ್ಮೆಯಂತೆ ಅಂತ ಹೇಳ್ತಾಳೆ. ಅಂದ್ರೆ ಚೆನ್ನಮಲ್ಲಿಕಾರ್ಜುನನೇ ನಿಜವಾದ ಶಾಶ್ವತವಾದ ಗಂಡ, ಉಳಿದವರೆಲ್ಲ ಆಕಾಶದಲ್ಲಿ ಬಂದು ಹೋಗೋ ಬಣ್ಣದ ಬೊಂಬೆಗಳ ಹಾಗೆ, ಕ್ಷಣಿಕರು, ಭ್ರಮೆಗಳು.
ಹಾ.
ಈ ನಿಷ್ಠೆ, ಈ ಏಕಾಗ್ರತೆ ಇದೆಯಲ್ಲ, ಅದೇ ಅವಳ ಆಧ್ಯಾತ್ಮಿಕ ನಿಲುವಿನ ಅಡಿಗಲ್ಲು. ಲೌಕಿಕ ಜಗತ್ತಲ್ಲಿದ್ರೂ ಅವಳ ಮನಸ್ಸು, ಅವಳ ಅಸ್ತಿತ್ವ ಆ ಪಾರಮಾರ್ಥಿಕ ಪತಿಯ ಜೊತೆ ಪೂರ್ತಿಯಾಗಿ ಒಂದಾಗಿತ್ತು.
ಮುಗಿಲ ಮರೆಯ ಬಣ್ಣದ ಬೊಂಬೆಯಂತೆ, ಎಂಥ ಅದ್ಭುತ ರೂಪಕ ನಿಜಕ್ಕೂ. ಈ ಏಕಪತಿ ನಿಷ್ಠೆ, ಚನ್ನಮಲ್ಲಿಕಾರ್ಜುನನ ಮೇಲಿನ ಆ ಪ್ರೇಮ, ಆ ಅವಲಂಬನೆ, ಇದು ವಚನಗಳಲ್ಲಿ ಮತ್ತೆ ಹೇಗೆಲ್ಲ ವ್ಯಕ್ತವಾಗುತ್ತೆ? ಆ ಭಾವದ ಆಳವನ್ನ ತೋರಿಸುವ ಕೆಲವು ಸಾಲುಗಳನ್ನು ನೆನಪಿಸಬೋದೆ?
ಖಂಡಿತ, ಅಕ್ಕನ ಅನೇಕ ವಚನಗಳಲ್ಲಿ ಈ ಭಾವ ತುಂಬಿ ತುಳುಕುತ್ತೆ. ಉದಾಹರಣೆಗೆ, ಚೆನ್ನಮಲ್ಲಿಕಾರ್ಜುನಯ್ಯ ಆತ್ಮಸಂಗಾತಕ್ಕೆ ನೀನೆನುಗುಂಟು ನಾನಿನುಗುಂಟೆಂಬ ಈ ಉಭಯವ ಮರೆತೇನಯ್ಯ ಅಂತ ಒಂದು ಕಡೆ ಹೇಳ್ತಾಳೆ. ಇಲ್ಲಿ ಆ ಪರಮಾತ್ಮನ ಜೊತೆಗಿನ ಆತ್ಮೀಯ ಬೇರ್ಪಡಿಸಲಾಗದ ಸಂಬಂಧ ಕಾಣಿಸುತ್ತೆ. ನೀನು ನಂಗಾಗಿದ್ದೀಯಾ, ನಾನು ನಿನ್ಗಾಗಿದ್ದೀನೆ ಅನ್ನೋ ಈ ಭಾವ ಇದೆಯಲ್ಲ, ಬಹಳ ಆಳವಾದ್ದು.
ಬಹಳ ಆಳ.
ಇನ್ನೊಂದು ಕಡೆ ಚೆನ್ನಮಲ್ಲಿಕಾರ್ಜುನ ದೇವರು ಒಲಿವನೋ ಒಲಿಯನೋ ಎಂಬ ಚಿಂತೆ ಎನಗೇಕೆ ಅಂತ ಪ್ರಶ್ನಿಸ್ತಾ ಆತನ ಮೇಲೆ ತನಗಿರುವ ಅಚಲವಾದ ನಂಬಿಕೆಯನ್ನ ತೋರಿಸ್ತಾಳೆ. ಮತ್ತೆ ಕೆಲವೊಮ್ಮೆ ವಿರಹದ ನೋವು ಕೂಡ ಕಾಣುತ್ತೆ. ಆತನನ್ನು ಕಾಣದೇ ಇರುವ ತಳಮಳ ವ್ಯಕ್ತವಾಗುತ್ತೆ. ಡಿವಿಜಿಯವರು ಹೇಳಿದ ಹಾಗೆ ತಿವಿದೊಲವಿನ ದಂಪತಿಗಳಾಗಿ ಅನ್ನುವ ಹಾಗೆ ಆಕೆಯೇ ಮತ್ತು ಚನ್ನಮಲ್ಲಿಕಾರ್ಜುನನ ನಡುವಿನ ಸಂಬಂಧದಲ್ಲಿ ಪ್ರೀತಿ ಇದೆ, ಶರಣಾಗತಿ ಇದೆ, ಹಕ್ಕಿದೆ, ಕೆಲವೊಮ್ಮೆ ಮುನಿಸು ಕೂಡ ಇದೆ. ಹೀಗೆ ಎಲ್ಲಾ ತರಹದ ಭಾವನೆಗಳೂ ಇವೆ.
ಓ, ಎಲ್ಲಾ ಭಾವನೆಗಳು.
ಹೌದು. ಒಂದು ವಿಶಿಷ್ಟ ಹೋಲಿಕೆ ಮಾಡೋದಾದ್ರೆ ರಾಮಾಯಣದಲ್ಲಿ ಶ್ರೀರಾಮ ಏಕಪತ್ನಿ ವ್ರತಸ್ಥ ಅಂತ ಪ್ರಸಿದ್ಧನಾಗಿದ್ದಾನೆ ಅಲ್ವಾ?
ಹೌದು ಹೌದು.
ಇಲ್ಲಿ ಅಲೌಕಿಕನಾದ ಚನ್ನಮಲ್ಲಿಕಾರ್ಜುನನನ್ನೇ ತನ್ನ ಏಕೈಕ ಪತಿಯಂತ ಸ್ವೀಕರಿಸಿದ ಅಕ್ಕನ ನಿಲುವನ್ನ ನಾವು ಒಂದು ರೀತಿಯ ಏಕಪತಿ ತತ್ವ ಅಥವಾ ಏಕಪತಿ ವ್ರತ ಅಂತ ಕರಿಬೋದೇನೋ?
ಆಹಾ, ಏಕಪತಿ ವ್ರತ.
ಹೌದು. ಇದು ಲೌಕಿಕ ನಿಷ್ಠೆಯ ಕಲ್ಪನೆಯನ್ನ ಆಧ್ಯಾತ್ಮಿಕ ಎತ್ತರಕ್ಕೆ ಕೊಂಡೊಯ್ದ ರೀತಿ. ತನ್ನ ವಚನಗಳ ಮೂಲಕ ಆಕೆ ತಾನು ಆ ಪರಮಪುರುಷನಿಗೆ ಮಾತ್ರ ಮೀಸಲು ಅಂತ ಮತ್ತೆ ಮತ್ತೆ ದೃಢಪಡಿಸ್ತಾಳೆ.
ಏಕಪತಿ ವ್ರತದ ಈ ಆಧ್ಯಾತ್ಮಿಕ ಆಯಾಮ ಇದು ಬಹಳ ಬಹಳ ಆಸಕ್ತಿಕರವಾದ ವಿಶ್ಲೇಷಣೆ. ಲೌಕಿಕ ನಿಷ್ಠೆಯನ್ನ ಮೀರಿ ದೈವಕ್ಕೆ ಸಂಪೂರ್ಣವಾಗಿ ತನ್ನನ್ನೇ ಒಪ್ಪಿಸಿಕೊಳ್ಳುವ ತೀವ್ರತೆಯನ್ನ ಇದು ಸೂಚಿಸುತ್ತೆ.
ಖಂಡಿತ.
ಹಾಗಾದ್ರೆ ಇದೆಲ್ಲವನ್ನೂ ಒಟ್ಟಾಗಿ ನೋಡಿದಾಗ ಅಕ್ಕನ ಈ ಸತಿಪತಿ ಭಾವದ ಕಲ್ಪನೆ, ಆಕೆಯ ದಿಟ್ಟ ನಿಲುವುಗಳು, ಇಂದಿನ ಕಾಲಕ್ಕೆ ಇದು ಹೇಗೆ ಪ್ರಸ್ತುತ? ಇದರ ಒಟ್ಟು ಅರ್ಥವೇನು?
ಇದರ ಪ್ರಸ್ತುತತೆ ಹಲವು ನೆಲೆಗಳಲ್ಲಿದೆ ಅಂತ ನಾನು ಭಾವಿಸ್ತೇನೆ. ಮೊದಲನೇದಾಗಿ ಅಕ್ಕನ ಧೈರ್ಯ. ತನ್ನ ನಂಬಿಕೆಗಳಿಗೆ ತಕ್ಕಂತೆ ಬದುಕುವ, ಸಮಾಜದ ಕಟ್ಟಳೆಗಳನ್ನ ಪ್ರಶ್ನಿಸುವ ದಿಟ್ಟತನ ಇದೆಯಲ್ಲ, ಅದು ಇವತ್ತಿನ ಮಹಿಳೆಯರಿಗೆ ಮಾತ್ರ ಅಲ್ಲ, ಎಲ್ರಿಗೂ ಸ್ಫೂರ್ತಿ ಕೊಡುವಂಥದ್ದು. ವೈಯಕ್ತಿಕ ಆಯ್ಕೆಗೆ ಸ್ವಾತಂತ್ರ್ಯಕ್ಕಾಗಿ ಆಕೆ ನಡೆಸಿದ ಹೋರಾಟ ಇವತ್ತಿಗೂ ಮುಖ್ಯ.
ಹೌದು, ಇವತ್ತಿಗೂ ರೆಲೆವೆಂಟ್.
ಎರಡನೇದಾಗಿ ಮದುವೆ, ದಾಂಪತ್ಯ, ಲೈಂಗಿಕತೆ ಈ ವಿಷಯಗಳ ಬಗ್ಗೆ ಸಮಾಜದಲ್ಲಿರುವ ರೂಢಿಗತ ಕಲ್ಪನೆಗಳನ್ನ ಆಕೆ ಪ್ರಶ್ನಿಸಿದ ರೀತಿ ಇದೆಯಲ್ಲ, ಅದು ಆಧುನಿಕ ಚಿಂತನೆಗಳಿಗೂ ಹತ್ತಿರವಾಗಿದೆ. ಹೆಣ್ಣಿನ ದೇಹ, ಅವಳ ಆಯ್ಕೆಗಳ ಮೇಲಿನ ಅವಳ ಹಕ್ಕು, ಇದನ್ನ ಆಕೆ ಪರೋಕ್ಷವಾಗಿ ಪ್ರತಿಪಾದಿಸಿದಳು ಅಂತ ಹೇಳ್ಬೋದು.
ಸರಿ.
ಮೂರನೆಯದಾಗಿ ಆಕೆಯ ವಚನಗಳು ಕೇವಲ ಭಕ್ತಿಯ ಮಾತುಗಳಲ್ಲ, ಅವು ಬದುಕು, ಸಂಬಂಧಗಳು, ಆಧ್ಯಾತ್ಮ ಇದರ ಬಗ್ಗೆ ಆಳವಾದ ಒಳನೋಟಗಳನ್ನ ಕೊಡ್ತವೆ. ಲೌಕಿಕ ಸಂಬಂಧಗಳ ಆಚೆಗೆ ಪರಮ ಸತ್ಯದೊಂದಿಗೆ ಒಂದು ಆಳವಾದ ವೈಯಕ್ತಿಕವಾದ ಸಂಬಂಧವನ್ನ ಹೇಗೆ ಬೆಳೆಸ್ಕೊಳ್ಬಹುದು ಅನ್ನೋದಕ್ಕೆ ಅಕ್ಕನ ಬದುಕು, ಆಕೆಯ ವಚನಗಳು ಒಂದು ದಾರಿದೀಪ ಇದ್ದ ಹಾಗೆ. ಅದು ನಿರಾಕಾರ, ನಿರ್ಗುಣ ಶಕ್ತಿಯೊಂದಿಗೆ ನೇರವಾಗಿ ಮಾತಾಡುವ, ಸಂವಹನ ಮಾಡುವ ಸಾಧ್ಯತೆಯನ್ನ ಆಕೆ ತೋರ್ಸ್ಕೊಟ್ಲು.
ನಿಜ, ಆ ನೇರ ಸಂವಾದದ ಸಾಧ್ಯತೆ, ಮಧ್ಯವರ್ತಿಗಳಿಲ್ಲದೆ, ಶಾಸ್ತ್ರಗಳ ಭಾರವಿಲ್ಲದೆ ನೇರವಾಗಿ ಆ ಪರಮ ಚೈತನ್ಯದೊಂದಿಗೆ ಒಂದಾಗುವ ಆಕೆಯ ಹಂಬಲ, ಆ ಸಾಧನೆ, ಅದು ಇವತ್ತಿಗೂ ನಮ್ಮನ್ನು ಸೆಳೆಯುತ್ತೆ.
ಮತ್ತು ತನ್ನ ಒಳಗಿನ ಸತ್ಯಕ್ಕೆ ಬದ್ಧಳಾಗಿ ನಿಂತು ಸಮಾಜದ ನಿರೀಕ್ಷೆಗಳನ್ನು ಎದುರಿಸಿದ ಆಕೆಯ ಧೈರ್ಯ ನಿಜಕ್ಕೂ ಅನುಕರಣೀಯ.
ಖಂಡಿತವಾಗಿಯೂ.
ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯಲ್ಲಿ akkamahadeviya vachanagalu ವ್ಯಕ್ತವಾದ ಸತಿಪತಿ ಭಾವದ ವಿಶಿಷ್ಟ ಸ್ವರೂಪವನ್ನು ನಾವು ನೋಡಿದೆವು. ಲೌಕಿಕ ಬಂಧನಗಳು, ಸಾಮಾಜಿಕ ಚೌಕಟ್ಟುಗಳು ಇವನ್ನೆಲ್ಲ ನಿರಾಕರಿಸಿ ಚನ್ನಮಲ್ಲಿಕಾರ್ಜುನನನ್ನೇ ತನ್ನ ಪತಿಯಂತ ಭಾವಿಸಿ ಅದರಲ್ಲಿ ಸಂಪೂರ್ಣವಾಗಿ ಒಂದಾದ ಆಕೆಯ ಅಸಾಧಾರಣ ಆಧ್ಯಾತ್ಮಿಕ ಪಯಣದ ಕೆಲವು ಮುಖಗಳನ್ನು ನೋಡಿದೆವು.
ಹೌದು. ಇಲ್ಲಿ ಮುಖ್ಯವಾಗಿ ನಾವು ಗುರುತಿಸಬೇಕಾದ ಅಂಶ ಏನಂದ್ರೆ, akka ಕೇವಲ ಶರಣಸತಿ ಲಿಂಗಪತಿ ಅನ್ನೋ ಒಂದು ತಾತ್ವಿಕ ಚೌಕಟ್ಟನ್ನ ಒಪ್ಕೊಂಡಿದ್ದಲ್ಲ. ಅದನ್ನ ತನ್ನ ಅನುಭವದ ಮೂಸೆಯಲ್ಲಿ ಹಾಕಿ ಅದಕ್ಕೆ ಒಂದು ತೀವ್ರವಾದ ವೈಯಕ್ತಿಕವಾದ ಮತ್ತು ಅಷ್ಟೇ ರ್ಯಾಡಿಕಲ್ ಆದ ಅರ್ಥವನ್ನ ಕೊಟ್ಲು.
ರ್ಯಾಡಿಕಲ್ ಆದ ಅರ್ಥ.
ಹೌದು. ಆಕೆಯ ಏಕಪತಿ ತತ್ವ, ಆ ನಿಷ್ಠೆಯ ಆಳ, ಆ ಭಾವತೀವ್ರತೆ ಇದೆಲ್ಲವೂ ವಚನ ಸಾಹಿತ್ಯದಲ್ಲಿ ಆಕೆಗೆ ಒಂದು ಒಂದು ವಿಶಿಷ್ಟವಾದ ಸ್ಥಾನವನ್ನ ಕೊಟ್ಟಿದೆ.
ಈ ಚರ್ಚೆಯನ್ನ ಮುಗಿಸೋ ಮುನ್ನ ಕೇಳುಗರು ಆಲೋಚನೆ ಮಾಡಲಿಕ್ಕೆ ಒಂದು ಪ್ರಶ್ನೆ ಇಲ್ಲಿದೆ. ಸಮಾಜದ ನಿರೀಕ್ಷೆಗಳು, ಕಟ್ಟುಪಾಡುಗಳು ಏನೇ ಇರಲಿ, ತನ್ನ ಆತ್ಮಸಾಕ್ಷಿಗೆ ತನಗೆ ಯಾವುದು ಅತ್ಯಂತ ಸತ್ಯ ಅಂತ ಅನಿಸ್ತೋ, ಅದು ಅಲೌಕಿಕ ಶಕ್ತಿಯೊಂದಿಗಿನ ಪ್ರೇಮವೇ ಆಗಿದ್ದರೂ ಸರಿ, ಅದಕ್ಕೆ ಬದ್ಧಳಾಗಿ ನಿಲ್ಲುವ ಅಕ್ಕನ ಧೈರ್ಯ ಇದೆಯಲ್ಲ, ಅದು ಇವತ್ತಿನ ಜಗತ್ತಿನಲ್ಲಿ ವೈಯಕ್ತಿಕ ಸ್ವಾತಂತ್ರ್ಯ, ಆತ್ಮಶೋಧನೆ ಮತ್ತು ಆಧ್ಯಾತ್ಮಿಕ ಹುಡುಕಾಟದ ಕುರಿತ ನಮ್ಮ ಕಲ್ಪನೆಗಳಿಗೆ ಹೇಗೆ ಬೆಳಕು ಚೆಲ್ಲಬಹುದು? ಈ ಪ್ರಶ್ನೆಯೊಂದಿಗೆ ಇವತ್ತಿನ ಚರ್ಚೆಯನ್ನ ಮುಗಿಸೋಣ.
ಒಳ್ಳೆ ಪ್ರಶ್ನೆ.
ಮುಂದಿನ ಸಲ ಮತ್ತೊಂದು ಆಳವಾದ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.